ಖಂಡಿತ ಮುಂದಿನ ಆಸೆ ಸೀರಿಯಲ್ನ ಮುಂದಿನ ಸಂಚಿಕೆ ಇಲ್ಲಿದೆ. ಮುಂದಿನ ಆಸೆ ಸಂಚಿಕೆ ವಿವರಣೆ. ಈ ಸಂಚಿಕೆಯಲ್ಲಿ ಮೀನಾ ಮತ್ತು ಸೂರ್ಯ ಅಡುಗೆಮನೆಯಲ್ಲಿರುತ್ತಾರೆ. ಮೀನಾ ಅಡುಗೆ ಮಾಡುತ್ತಿರುತ್ತಾಳೆ. ಆಗ ಸೂರ್ಯ, ಮೀನಾ, ಇವರು ಯಾಕೆ ಬಂದಿದ್ದಾರೆ ಅಂತ ನನಗೆ ತುಂಬಾ ಡೌಟ್ ಹೊಡೀತಿದೆ. ಇವರೇನು ಅಷ್ಟು ಶ್ರೀಮಂತರು, ಆದರೂ ನಮ್ಮ ಮನೆಗೆ ಬಂದಿದ್ದಾರೆ ಅಂದ್ರೆ ಏನೋ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ ಎನ್ನುತ್ತಾನೆ. ಅದಕ್ಕೆ ಮೀನಾ, ಅಯ್ಯೋ ಹಾಗೇನೂ ಇಲ್ಲರಿ, ನೀವೇ ಯಾವಾಗಲೂ ಇದೇ ರೀತಿ ನೋಡ್ತೀರಾ. ಅವರೇನೋ ಕಾಂಪ್ರಮೈಸ್ ಆದ್ರಲ್ವಾ, ಎಲ್ಲ ಸರಿ ಹೋಯ್ತು ಅಂತಾನೂ ಹೇಳಿದ್ರಲ್ವಾ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಸುಮ್ಮನೆ ಆರಾಮಾಗಿರಿ ಎನ್ನುತ್ತಾಳೆ. ಆದರೆ ಸೂರ್ಯ, ನೀನು ಏನೇ ಹೇಳು ಮೀನಾ, ಅವರು ನಮ್ಮಪ್ಪ ಇಬ್ಬರೂ ಜೊತೆಗೆ ಕೆಲಸ ಮಾಡ್ತಿದ್ರು. ಆದರೆ ಅವರು ಲಂಚ ಕೊಟ್ಟು ದೊಡ್ಡ ಪೋಸ್ಟ್ಗೆ ಹೋಗಿ ಅಲ್ಲಿ ಕೂಡ ಲಂಚ ತಗೊಂಡು ಶ್ರೀಮಂತರಾಗಿದ್ದಾರೆ. ಅವರು ತುಂಬಾ ಪ್ಲಾನ್ ಮಾಡ್ತಾರೆ ಎಂದು ಹೇಳುತ್ತಾನೆ. ಆಗ ಶ್ರುತಿ ಅಲ್ಲಿಗೆ ಬಂದು ಅದನ್ನು ಕೇಳಿಸಿಕೊಳ್ಳುತ್ತಾಳೆ. ಸೂರ್ಯ ಅವರೇ, ನೀವೇನೂ ಮಾತಾಡ್ತಿದ್ದೀರಾ? ನಮ್ಮಪ್ಪನ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡಬಾರದು ನೀವು ಎನ್ನುತ್ತಾಳೆ. ರವಿ ಮತ್ತು ರಂಗನಾಥ್ ಕೂಡ ಅಲ್ಲಿಗೆ ಬರುತ್ತಾರೆ. ಸೂರ್ಯ, ಅಯ್ಯೋ ನಾನು ಸುಮ್ಮನೆ ಹಾಗೆ ತಮಾಷೆಗೆ ಅಂದೆ ಎನ್ನುತ್ತಾನೆ. ಶ್ರುತಿ, ನೋಡ್ರಿ, ಕೈ ಮುಗಿದು ಬೇಡ್ಕೊಳ್ತಿದ್ದೀನಿ, ನಮ್ಮಪ್ಪನ ಬಗ್ಗೆ ನನ್ನ ಮುಂದೆ ಇಷ್ಟು ಕೀಳುಮಟ್ಟದಲ್ಲಿ ಮಾತಾಡಬೇಡಿ ಸೂರ್ಯ ಅವರೇ ಎನ್ನುತ್ತಾಳೆ. ರವಿ, ಶ್ರುತಿ, ಅವನು ಯಾವಾಗಲೂ ಹಂಗೆ ಅಲ್ವಾ, ತಮಾಷೆ ಮಾಡ್ತಾನೆ ಇರ್ತಾನೆ, ಅದಕ್ಕೆಲ್ಲ ನೀನು ಸೀರಿಯಸ್ ಮಾಡ್ಕೋಬೇಡ ಎನ್ನುತ್ತಾನೆ. ರಂಗನಾಥ್ ಕೂಡ, ನೀನು ಹೋಗಮ್ಮ, ನಿಮ್ಮಪ್ಪ ನಿಮ್ಮಮ್ಮ ಬಂದಿದ್ರಲ್ವಾ, ಅವರು ಹೇಗಿದ್ದಾರೆ ಏನು ಅಂತ ವಿಚಾರಿಸಿ ಬಾ, ನಾನಿಲ್ಲಿ ಮಾತಾಡ್ತೀನಿ, ಹೋಗು ತಾಯಿ, ನೀನು ತಲೆ ಕೆಡಿಸಿಕೊಳ್ಳಬೇಡ ಎನ್ನುತ್ತಾರೆ. ಶ್ರುತಿ ಸರಿ ಮಾವ ಆಯ್ತು ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ರವಿ ಕೂಡ ಹೋಗುತ್ತಾನೆ. ರಂಗನಾಥ್ ಅವರು ಸೂರ್ಯನಿಗೆ ಬುದ್ಧಿ ಹೇಳಲು ಪುರಾಣದ ಕಥೆಗಳನ್ನು ಹೇಳುತ್ತಾರೆ. ಕಥೆ ಮುಗಿದ ನಂತರ ಎಲ್ಲರಿಗೂ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ ಎಂದು ಹೇಳಿ ಅವರು ಹೊರಟು ಹೋಗುತ್ತಾರೆ. ಸೂರ್ಯ, ಏ ನಿನಗೆ ಅರ್ಥ ಆಯ್ತೇನೋ ಪೆದ್ದಮುಂಡೆ ಎಂದು ಮೀನಾನನ್ನು ಕೇಳಿದಾಗ ಮೀನಾ, ಅಲ್ಲರಿ, ನೀವು ರಾವಣನ ಕಥೆನೇ ಹೇಳಿದ್ದು ಎನ್ನುತ್ತಾಳೆ. ಆಗ ಸೂರ್ಯ, ರಾವಣ ಆದರೂ ಕೂಡ ರಾವಣನ ಥರ ಆಡಬೇಡ ನೀನು, ರಾವಣನ ಥರ ಇಲ್ದಂಗೆ ಸ್ವಲ್ಪ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಬೇಕಪ್ಪ ನೀನು ಎನ್ನುತ್ತಾರೆ. ಮೀನಾ, ನೀನು ರಾವಣ ಅಲ್ಲರಿ, ನೀವು ರಾಕ್ಷಸ, ನೀನು ರಾಕ್ಷಸ ಎನ್ನುತ್ತಾಳೆ. ಸೂರ್ಯ, ನೀನೇನು ಕಮ್ಮಿನಾ, ನೀನು ಇನ್ನ ದೊಡ್ಡ ಯಮರಾಕ್ಷಸಿ, ನೀನು ಕೋಪ ಬಂದ್ರೆ ಸುಮ್ಮನೆ ಇರ್ತೀಯಾ, ನೀನು ಅದೇ ಥರ ತಾನೇ ಆಡ್ತೀಯ ಎಂದಾಗ ಮೀನಾ, ರೀ ಸುಮ್ಮನಿರಿ, ಕಾಲೆಳೆಯಬೇಡಿ ನನಗೆ ಎಂದು ತಮಾಷೆ ಮಾಡುತ್ತಾಳೆ. ಸೂರ್ಯ ಮತ್ತು ಮೀನಾ ಇಬ್ಬರೂ ನಗುತ್ತಾ ಇರುತ್ತಾರೆ. ಊಟದ ಸಮಯದ ಕಹಿಯ ಸತ್ಯಗಳು. ಎಲ್ಲರೂ ಸಂತೋಷದಿಂದ ಊಟ ಮಾಡುತ್ತಿರುತ್ತಾರೆ. ರವಿ ಅವರಪ್ಪ, ಎಷ್ಟು ಚೆನ್ನಾಗಿದೆ ಊಟ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೀನಾ ಅವರು ಎನ್ನುತ್ತಾರೆ. ರವಿ, ಅಪ್ಪ ಡೈಲಿ ಇದೇ ಥರಾನಪ್ಪ ಊಟ ಮಾಡೋದು, ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಾವು ರೆಸ್ಟೋರೆಂಟ್ ಓಪನ್ ಮಾಡಿದಾಗ ಏನು ಮಾಡಬೇಕು ಗೊತ್ತಾ? ಮೀನಾನ ಅಡುಗೆ ಮಾಡೋಕೆ ಬಿಟ್ಟುಕೊಂಡು ಜನಗಳೆಲ್ಲ ಊಟ ತಿಂದು ಹೋಗಿ ತುಂಬಾ ಚೆನ್ನಾಗಿದೆ ಊಟ ಅಂತ ಹೇಳಿದಾಗ ಮೀನಾ ಅವರನ್ನು ಮ್ಯಾನೇಜರ್ ಮಾಡಬೇಕಪ್ಪ ಎನ್ನುತ್ತಾನೆ. ಸೂರ್ಯ, ಅಂದ್ರೆ ಮನೆಯಲ್ಲಿ ಮಾಡೋದಲ್ಲ, ಅಲ್ಲಿ ಕೂಡ ಬಂದು ಅಡುಗೆ ಮಾಡಬೇಕೇನೋ ಎಂದು ಕೇಳುತ್ತಾನೆ. ರವಿ, ಇಲ್ಲ ಸೂರ್ಯ, ಮ್ಯಾನೇಜರ್ನೇ ಮಾಡ್ತೀನಿ, ಅವರು ಚೆನ್ನಾಗಿ ಬೆಳೆದು ದೊಡ್ಡವರಾದಾಗ ಅವರಿಗೂ ಕೂಡ ಶೇರ್ ಕೊಡ್ತೀನಿ ಎಂದು ಹೇಳುತ್ತಾನೆ. ಶ್ರುತಿ ಕೂಡ ಇದೇ ಮಾತನ್ನು ಹೇಳುತ್ತಾಳೆ. ಇದರಿಂದ ಸೂರ್ಯನಿಗೆ ತುಂಬಾ ಖುಷಿಯಾಗುತ್ತದೆ. ಆದರೆ ಶಾಂತಿಗೆ ಹೊಟ್ಟೆಕಿಚ್ಚು. ಓಹೋ, ಎಲ್ಲ ನಾವೇ ಚೆನ್ನಾಗಿ ಮಾಡ್ತೀವಿ, ನಾವೇ ಚೆನ್ನಾಗಿ ಮಾಡ್ತೀವಿ ಅಂತ ಅಡುಗೆನ ಹೊಗಳಬೇಡಿ, ಏನು ಅಷ್ಟೇನೂ ಚೆನ್ನಾಗೇನೂ ಇರಲ್ಲ ಎನ್ನುತ್ತಾಳೆ. ಆಗ ಶ್ರುತಿಯ ಅಪ್ಪ, ಅಯ್ಯೋ ಯಾಕಮ್ಮ ಪಲ್ಯ ಮತ್ತೆ ಜಾಸ್ತಿ ಹಾಕು, ಪಲ್ಯ ಇನ್ನೊಂದು ಸ್ವಲ್ಪ ಹಾಕು ಅಂತ ಇದ್ದೀಯಾ ಎಂದು ಕೇಳಿದಾಗ ಶ್ರುತಿಯ ಅಪ್ಪ, ಇಲ್ಲ ಕಣಮ್ಮ, ಊಟ ತುಂಬಾ ಚೆನ್ನಾಗಿದೆ, ಅಡುಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎನ್ನುತ್ತಾರೆ. ಒಂದು ಕಡೆ ಮನೋಜ್ ಹಾಗೂ ಶ್ರುತಿ ಸೋಫಾ ಸೆಟ್ ಮೇಲೆ ಕುಳಿತು ಊಟ ಮಾಡುತ್ತಿರುತ್ತಾರೆ. ಊಟ ಮಾಡುವಾಗ ಶ್ರುತಿಯ ಅಪ್ಪ, ಸುಮ್ಮನೆ ಊಟ ಮಾಡಬೇಕಾದಾಗ ಸುಮ್ಮನೆ ಇರಮ್ಮ, ನಿಮ್ಮಪ್ಪ ಮಲೇಷ್ಯಾದಲ್ಲಿ ಇದ್ದಾರೆ ಅಂತ ಹೇಳ್ತೀರಲ್ಲ, ನಿಮ್ಮಪ್ಪ ಒಂದು ಸಾರಿನೂ ನಿಮ್ಮನ್ನು ನೋಡೋಕೆ ಬಂದಿಲ್ವಾ ಎಂದು ಕೇಳುತ್ತಾರೆ. ಇದನ್ನು ಕೇಳಿದ ತಕ್ಷಣ ರೋಹಿಣಿಗೆ ತುಂಬಾ ಕೋಪ ಬರುತ್ತದೆ. ಇಲ್ಲ ಅಂಕಲ್, ಅವರು ಬರಕ್ಕೆ ಆಗಿಲ್ಲ, ಅಲ್ಲಿಂದ ಬರಕ್ಕೆ ಆಗ್ತಿಲ್ಲ ಎನ್ನುತ್ತಾಳೆ. ಆಗ ಶಾಂತಿ, ಯಾಕೆ ಯಾಕೆ ಬರಕ್ಕೆ ಆಗಿಲ್ಲ ಅವರಿಗೆ? ಆದ್ರೆ ಅವರಿಗೆ ಯಾವಾಗಲೂ ವಿಡಿಯೋ ಕಾಲ್ ಮಾಡ್ತಾ ಇರ್ತಾರೆ, ಮಗಳಿಗೆ ವಿಡಿಯೋ ಕಾಲ್ ಜೊತೆ ಮಾತಾಡ್ತಾರೆ ಎನ್ನುತ್ತಾಳೆ. ಶ್ರುತಿಯ ಅಮ್ಮ, ಹೌದಾ, ಹಂಗಾದ್ರೆ ಒಂದು ಸಾರಿನೂ ಮಗಳನ್ನ ನೋಡಬೇಕು ಅಂತ ಅನಿಸಲಿಲ್ಲವಾ? ಅವರು ಅಲ್ಲಿಂದ ಬಂದೇ ಇಲ್ವಾ ಎಂದು ಕೇಳುತ್ತಾರೆ. ಮನೋಜ್ ಮತ್ತು ರೋಹಿಣಿಗೆ ತುಂಬಾ ಬೇಜಾರಾಗುತ್ತದೆ. ಮತ್ತೆ ಶಾಂತಿ, ಅಯ್ಯೋ ಡೈಲಿ ವಿಡಿಯೋ ಕಾಲ್ ಮಾಡ್ತಾರೆ, ಹೇ ರೋಹಿಣಿ, ಈಗಲೇ ವಿಡಿಯೋ ಕಾಲ್ ಮಾಡಿ ಇವರನ್ನು ಪರಿಚಯ ಮಾಡಿಸು ನೀನು ಒಂದು ಸಾರಿ ಎಂದಾಗ ರೋಹಿಣಿ ನನಗೆ ಊಟ ಸಾಕು ಎಂದು ಹೇಳಿ ಅವಳಿಗೆ ತುಂಬಾ ಫೀಲ್ ಆಗುತ್ತದೆ. ಸುಳ್ಳು ಅಪ್ಪನನ್ನು ಸೃಷ್ಟಿ ಮಾಡಿ ಸುಮ್ಮಸುಮ್ಮನೆ ವಿಡಿಯೋ ಕಾಲಲ್ಲಿ ಇರ್ತೀವಿ ಅಂತ ಹೇಳಿರುತ್ತಾಳಲ್ವಾ, ಹಾಗಾಗಿ ನನಗೆ ಊಟ ಸಾಕು ಎಂದು ಹೇಳಿ ಅಲ್ಲೇ ಕೈ ತೊಳೆದುಕೊಂಡು ಒಳಗಡೆ ಎದ್ದು ಹೋಗುತ್ತಾಳೆ. ಮನೋಜ್ಗೆ ಇವಳೇನು ಹೀಗೆ ಎದ್ದು ಹೋಗ್ತಿದ್ದಾಳೆ ಊಟ ಬಿಟ್ಟು ಅಂತ ತುಂಬಾ ಫೀಲ್ ಆಗುತ್ತದೆ. ಶಾಂತಿ ಕೂಡ, ನೋಡಮ್ಮ ನೀನು ನಾಳೆ ವಿಡಿಯೋ ಕಾಲ್ ಮಾಡಿ ನಿಮ್ಮಪ್ಪನ ಹತ್ತಿರ ಇವರೆಲ್ಲರನ್ನೂ ಪರಿಚಯ ಮಾಡಿಸಬೇಕು ಎಂದು ರೋಹಿಣಿಗೆ ಆರ್ಡರ್ ಮಾಡುತ್ತಾಳೆ. ರೋಹಿಣಿ ಸರಿ ಆಯ್ತು ಎಂದು ಹೇಳಿರುತ್ತಾಳೆ. ಆದರೆ ಸಂತೋಷದಿಂದ ಎಲ್ಲರೂ ಊಟ ಮಾಡಿದರೂ ರೋಹಿಣಿಗೆ ತುಂಬಾ ಬೇಜಾರಾಗಿರುತ್ತದೆ. ರೋಹಿಣಿಯ ಸಮಸ್ಯೆಗಳು ಮತ್ತು ಪೂಜಾ ಸಲಹೆ. ಬೇಜಾರಾದ ತಕ್ಷಣ ಪೂಜಾ ಬರುತ್ತಾಳೆ. ರೋಹಿಣಿ ಫೋನ್ ಹಾಕುತ್ತಾಳೆ. ಯಾಕೆ ಫೋನ್ ಹಾಕಿದ್ದು, ಏನೇ ವಿಷಯ ಮತ್ತೆ ಎಂದಾಗ ರೋಹಿಣಿ, ನೋಡು, ಒಂದು ತೊಲಗೋದ್ರೊಳಗೆ ಸುಬ್ಬು ಲಕ್ಷ ದುಡ್ಡು ಡಿಮಾಂಡ್ ಮಾಡಿದ. ಅವನು ಮಾದೇಶ ಬಂದು ನನ್ನ ಸತ್ಯ ಎಲ್ಲ ಹೇಳ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡಿದ. ಅವನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡೋದ್ರೊಳಗೆ ಇವಾಗ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಕಣೆ. ಶ್ರುತಿ ಅವರ ಅಪ್ಪ ಅಮ್ಮ ಬಂದಿರೋರು ಸುಮ್ಮನೆ ಬಿದ್ದು ಒಂದೆರಡು ಮೂರು ದಿನ ಇದ್ದು ಹೋಗಬೇಕಲ್ವಾ, ನನ್ನ ವಿಷಯಕ್ಕೆಲ್ಲ ಬಂದಿದ್ದಾರೆ. ನಿಮ್ಮಪ್ಪ ಎಲ್ಲಿದ್ದಾನೆ, ವಿಡಿಯೋ ಕಾಲ್ ಮಾಡು ಅಂತ ಹೇಳಿ ಹೇಳ್ತಿದ್ದಾರೆ. ನಮ್ಮ ಅತ್ತೆ ಇದ್ಲು, ಇಷ್ಟು ದಿನ ನಮ್ಮ ಅತ್ತೆನೇ ಟಾರ್ಚರ್ ಕೊಡ್ತಾಳೆ ಅಂತ ಅನ್ಕೊಂಡಿದ್ದೆ. ಆದರೆ ಶ್ರುತಿ ಅವರ ಅಪ್ಪ ಅಮ್ಮನೂ ಸೇರಿಕೊಂಡಿದ್ದಾರೆ. ವಿಡಿಯೋ ಕಾಲ್ ಮಾಡಬೇಕಂತೆ, ನಮ್ಮಪ್ಪನ ಜೊತೆ ಮಾತಾಡಬೇಕಂತೆ ಎನ್ನುತ್ತಾಳೆ.
ಆಗ ಪೂಜಾ, ನೋಡಿ, ಇದೆಲ್ಲ ಟೆನ್ಷನ್ ಮಾಡೋದಕ್ಕಿಂತ ಮುಂಚೆ ನೀನು ಮೊದಲೇ ಈ ಸತ್ಯಗಳೆಲ್ಲ ಹೇಳಿದ್ರೆ ಈ ಪ್ರಾಬ್ಲಮ್ ಇವತ್ತು ಇರ್ತಿರ್ಲಿಲ್ಲ ಎನ್ನುತ್ತಾಳೆ. ಆಗ ರೋಹಿಣಿ, ನಾನು ಆ ಸತ್ಯಗಳೆಲ್ಲ ಹೇಳಿದ್ರೆ ಇವತ್ತು ನಾನು ಇಲ್ಲಿ ನಿಂತುಕೊಂಡು ಫೋನ್ನಲ್ಲಿ ಮಾತಾಡ್ತಾ ಇರಲಿಲ್ಲ ಮನೆ ಸೊಸೆಯಾಗಿ ಎನ್ನುತ್ತಾಳೆ. ಮತ್ತೆ ಹೇಗೆ ಫೇಸ್ ಮಾಡ್ತೀಯಾ ಇದನ್ನೆಲ್ಲ ಎಂದಾಗ, ಅಯ್ಯೋ, ನನಗೆ ಗೊತ್ತಿದೆ ಕಣೆ ಹೇಗೆ ಫೇಸ್ ಮಾಡಬೇಕು ಅಂತ. ಆ ಶ್ರುತಿ ಅವರ ಅಪ್ಪ ಅಮ್ಮನೇನು, ಅವರೆಲ್ಲರನ್ನೂ ಮೀರಿಸೋಕೆ ಯೋಚನೆ ಮಾಡಿ ಏನಾದ್ರೂ ಒಂದು ನಿರ್ಧಾರಕ್ಕೆ ಬರ್ತೀನಿ. ಅಷ್ಟರಲ್ಲಿ ನಾನು ನೋಡು ಏನು ಬುದ್ಧಿ ಕಲಿಸ್ತೀನಿ ಅಂತ ಎನ್ನುತ್ತಾಳೆ. ಪೂಜಾ, ಅವರಿಬ್ಬರನ್ನೂ ಮನೆಯಿಂದ ಹೊರಗಡೆ ಹಾಕ್ಬಿಡು ಎನ್ನುತ್ತಾಳೆ. ರೋಹಿಣಿ, ನೋಡ್ತೀನಿ, ಹೊರಗಡೆ ಹಾಕೋದಾ ಇಲ್ಲ ಅಂತ ಅಂದ್ರೆ ಅವರನ್ನ ನಾನೇ ಮನೆ ಬಿಟ್ಟು ಆಚೆ ಹೋಗೋದಾ ಅಂತ ಯೋಚನೆ ಮಾಡ್ತೀನಿ ಎಂದು ಯೋಚನೆ ಮಾಡುತ್ತಾಳೆ. ನಿದ್ರೆಗೆ ಜಾಗದ ಚಿಂತೆ. ಇಲ್ಲಿ ಒಂದು ಕಡೆ ತುಂಬಾ ಸಂತೋಷದಿಂದ ಇವರೆಲ್ಲ ಊಟ ಮಾಡಿ ಎಲೆ ಅಡಿಕೆ ಹಾಕಿಕೊಂಡು ಕೂತಿರುತ್ತಾರೆ. ತುಂಬಾ ಖುಷಿಯಿಂದ ಎಲ್ಲರೂ ಸಖತ್ ನಗುತ್ತಾ ಇರುತ್ತಾರೆ. ಶ್ರುತಿ, ಮೀನಾ, ಶ್ರುತಿಯ ಅಪ್ಪ ಅಮ್ಮ, ರವಿ ಎಲ್ಲರೂ ತುಂಬಾ ಚೆನ್ನಾಗಿ ಸಂತೋಷದಿಂದ ಎಲೆ ಅಡಿಕೆ ಹಾಕಿಕೊಂಡು ನಗುತ್ತಾ ಇರುತ್ತಾರೆ. ಆದರೆ ಸೂರ್ಯ ಮಾತ್ರ ತುಂಬಾ ಸುಮ್ಮನೆ ಸೈಲೆಂಟ್ ಆಗಿ ನಿಂತಿರುತ್ತಾನೆ. ಆಯ್ತು, ಇನ್ನ ಮಲಗಿಕೊಳ್ಳೋ ವ್ಯವಸ್ಥೆ ಮಾಡಿ ಎಂದಾಗ ಎಲ್ಲಿ ಮಲಗಿಕೊಳ್ಳೋದು ಅಂತ ಯೋಚನೆ ಮಾಡುತ್ತಾ ಇರುತ್ತಾರೆ. ಯಾಕೆಂದರೆ ರೂಮ್ ಎಕ್ಸ್ಟ್ರಾ ಇರಲ್ಲ ಅವರ ಮನೆಯಲ್ಲಿ. ಸೂರ್ಯನಿಗೆ ಮಾತ್ರ ಅವಾಗ ಒಂಥರ ಫೀಲ್ ಆಗುತ್ತಿರುತ್ತದೆ, ಇವರು ನಮ್ಮ ಬುಡಕ್ಕೆ ಬರ್ತಾರೆ ಅಂತ. ಆಗ ರಂಗನಾಥ್ ಅವರು, ನಿಮ್ಮಪ್ಪ ಅಮ್ಮ ಎಲ್ಲಿ ಮಲ್ಕೊಳ್ತಾರಮ್ಮ ಎಂದು ಶ್ರುತಿಯನ್ನು ಕೇಳುತ್ತಾರೆ. ಶ್ರುತಿ, ಮಮ್ಮ, ನಮ್ಮ ರೂಮಲ್ಲೇ ಮಲಗಿಸಿಕೊಳ್ತೀನಿ ಅವರನ್ನು ಎಂದು ಕರೆದುಕೊಂಡು ಹೋಗುತ್ತಾಳೆ. ಅಪ್ಪ, ಬಾರಪ್ಪ, ಮಲಗಿಕೊಳ್ಳಂತ್ರಿ ನಮ್ಮ ರೂಮಲ್ಲಿ ಎನ್ನುತ್ತಾಳೆ. ರವಿ ಮಾತ್ರ ಇಲ್ಲೇ ಕೂತಿರುತ್ತಾನೆ. ಮಗನೇ, ನೀನೆಲ್ಲಿ ಮಲ್ಕೊಳ್ತೀಯಾ ಎಂದಾಗ, ಅಪ್ಪ, ನೀವು ಎದ್ದೇಳಿ, ನಾನು ಇಲ್ಲೇ ಮಲ್ಕೊಳ್ತೀನಿ ಎಂದು ಹೇಳುತ್ತಾನೆ. ಮನೋಜ್ ಅಂತೂ ನನ್ನ ರೂಮಲ್ಲಿ ಎಲ್ಲಿ ತಗಲಾಕಿ ಬಿಡ್ತಾರೆ ಅಂತ, ಅಮ್ಮ, ನನಗೆ ತುಂಬಾ ನಿದ್ದೆ ಬರ್ತಿದೆ ಅಮ್ಮ, ನಾನು ಹೋಗ್ತಾ ಇದ್ದೀನಿ ಎಂದು ಅವನ ಪಾಡಿಗೆ ಅವನು ಕೂಡ ಹೊರಟು ಹೋಗುತ್ತಾನೆ. ಹೊರಟು ಹೋದ ತಕ್ಷಣ ರವಿ, ನಾನು ಇಲ್ಲೇ ಮಲ್ಕೊಳ್ತೀನಿ ಎಂದಾಗ ರೋಹಿಣಿ ಮತ್ತು ಶಾಂತಿ, ಹೇ ಮಗನೇ, ನಿನಗೆ ಮೈಕೈ ನೋವು ಬರಲ್ವೇನೋ, ನೀನು ಇಲ್ಲಿ ಹೆಂಗೋ ಮಲ್ಕೊಳ್ತೀಯಾ, ಇಲ್ಲೇನೂ ಬೇಡ ಹೇ ಮೀನಾ ಎಂದಾಗ ಸೂರ್ಯನಿಗೆ ಆಗಲೇ ಗೊತ್ತಾಗಿಬಿಡುತ್ತದೆ ನನ್ನ ಹಾಸಿಗೆ ಮೇಲೆ ಮಲ್ಕೊಳ್ತಾರೆ ಅಂತ. ಹಂಗಂದ ತಕ್ಷಣ ಮೀನಾ, ರವಿ, ಅಲ್ಲಿ ಮಲ್ಕೊಳ್ತೀವಿ ಕಣೆ, ನೀವು ಎಲ್ಲಾನ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಳ್ಳಿ ಎಂದು ಹೇಳಿದ ತಕ್ಷಣ ಸೂರ್ಯನಿಗೆ ತುಂಬಾ ಬೇಜಾರಾಗುತ್ತದೆ. ನನಗೆ ಗೊತ್ತಿತ್ತು, ಎಲ್ಲ ಅತ್ತೆ ಗೀತೆ ಎಲ್ಲ ಹೋಗಿ ನನ್ನ ಬುಡಕ್ಕೆ ಬರುತ್ತೆ ಅಂತ. ನಾವ್ಯಾಕೆ ಮಂಚನ ಬಿಟ್ಟುಕೊಡಬೇಕು, ಇದನ್ನ ನಾವು ತಂದಿರೋದು ಮಂಚ, ನಾವೇ ಮಲ್ಕೊಳ್ತೀವಿ ಎಂದಾಗ ಮೀನಾ, ಸರಿ ರವಿ, ನೀನು ಅಲ್ಲಿ ಮಲ್ಕೋ, ನಾವು ಮೇಲೆ ಹೋಗಿ ಪ್ಯಾಸೇಜ್ನಲ್ಲಿ ಮಲ್ಕೊಳ್ತೀವಿ ಎಂದು ಪಾಪ ಮೀನಾ ಹೇಳುತ್ತಾಳೆ.
ಆಗ ರವಿ, ಅತ್ತಿಗೆ ಬೇಡ ಅತ್ತಿಗೆ, ನಾನು ಇಲ್ಲೇ ಮಲ್ಕೊಳ್ತೀನಿ, ನೀವು ಆರಾಮಾಗಿ ಮಲ್ಕೊಳ್ಳಿ ಅತ್ತಿಗೆ ಎಂದು ಹೇಳುತ್ತಾನೆ. ಅಮ್ಮ, ಯಾಕಮ್ಮ ಈ ರೀತಿ ಮಾಡ್ತೀಯಾ? ಅವರ ಗಂಡ ಹೆಂಡತಿ ಇಬ್ಬರು, ನೀನು ಯಾಕಮ್ಮ ಈ ರೀತಿ ಎಲ್ಲ ಮಾಡ್ತೀಯಾ? ಅವರಿಗೂ ಪಾಪ ಸುಸ್ತಾಗಲ್ವಾ ಕೆಳಗಡೆ ಮಲಗೋಕೆ? ನನಗೆ ಮಾತ್ರ ಸುಸ್ತಾಗುತ್ತೆ ಅಂತ ಯಾಕಮ್ಮ ಯೋಚನೆ ಮಾಡ್ತೀಯಾ ಎಂದು ರವಿ ಹೇಳುತ್ತಾನೆ. ಆದರೆ ಮಗನೇ, ನಿನಗೆ ಕೈಕಾಲೆಲ್ಲ ನೋವಾಗುತ್ತೆ ಮಗನೇ ಎಂದಾಗ ಇಲ್ಲಿ ರಂಗನಾಥ್, ನೀನು ಎಲೆ ಅಡಿಕೆ ಹಾಕಿಕೊಂಡಿದ್ದೀಯಾ ಎಂದು ಕೇಳುತ್ತಾರೆ. ಅವಳು ನಾಲಿಗೆ ತೆಗೆದುಬಿಟ್ಟು, ಹೂನ್ರಿ, ಎಲೆ ಅಡಿಕೆ ಹಾಕೊಂಡಿದ್ದೀನಿ ಅಂತ ಕೆಂಪಗಾಗಿದೆ ನೋಡಿ ಅಂತ ತೋರಿಸುತ್ತಾಳೆ. ರಂಗನಾಥ್ ಅವರು, ಒಂದು ಸ್ವಲ್ಪ ಸುಣ್ಣ ಇಟ್ಕೋ, ಸರಿ ಹೋಗುತ್ತೆ ಬಾಯಲ್ಲಿ ಉರಿದಿದ್ದು, ಸ್ವಲ್ಪ ನಿನ್ನ ಮನಸ್ಸು ಏನಾದರೂ ಸರಿ ಹೋಗಬಹುದು ಎನ್ನುತ್ತಾರೆ. ಹಂಗಂದ ತಕ್ಷಣ ಅವಳು ಒಂಥರ ಸಿಡುಕುತ್ತಿರುತ್ತಾಳೆ. ರೋಹಿಣಿ ಮತ್ತು ಮನೋಜ್ರ ವಾಗ್ವಾದ. ತಿರುಗಿ ಇಲ್ಲಿ ರೋಹಿಣಿಗೆ ಮಾತ್ರ ತುಂಬಾ ಟೆನ್ಷನ್ ಆಗಿರುತ್ತದೆ. ನನ್ನೇ ಓಡಿಸ್ತೀರಾ? ನನ್ನೇ ಓಡಿಸಬೇಕು ಅನ್ಕೊಂಡಿದ್ರೆ ನಿಮ್ಮನ್ನು ಹೇಗೆ ಓಡಿಸ್ತೀನಿ ಅಂತ ನೋಡಿ ಎಂದು ಯೋಚನೆ ಮಾಡಬೇಕಾದಾಗ ಮನೋಜ್ ಬಂದು ಹಗ್ ಮಾಡುತ್ತಾನೆ. ರೋಹಿಣಿ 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 ಎನ್ನುತ್ತಾನೆ. ರೀ ಬಿಡ್ರಿ, ನಾನು ಒಳ್ಳೆ ಮಾತಾಡ್ತಾ ಇದ್ದೀನಿ, ಇವಾಗ ಬಿಟ್ರೆ ಸರಿ, ಇಲ್ಲಾಂದ್ರೆ ನೋಡು, ಯಾವಾಗಲೂ ನಮ್ಮಪ್ಪನಿಗೆ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಅಂತಾರೆ. ನಮ್ಮಪ್ಪ ಏನು ಮನೆಯಲ್ಲಿ ಇದ್ದಾರಾ? ಅವರು ಇರೋದು ಜೈಲಲ್ಲಿ. ನಾನು ಹೇಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ಲಿ ಎಂದು ಕೋಪ ಬರುತ್ತದೆ. ನಿಮ್ಮಮ್ಮ ಹಿಂಸೆ ಮಾಡ್ತಿದ್ಲು ಇಷ್ಟು ದಿನ, ಇವಾಗ ಇವರು ಯಾರೋ ಬಂದುಬಿಟ್ಟು ನನ್ನಪ್ಪನ ಸುದ್ದಿ ಯಾಕೆ ಎತ್ಕೋಬೇಕು? ಇಷ್ಟಕ್ಕೂ ನಮ್ಮಪ್ಪನಿಗೆ ಎಲ್ಲಿ ವಿಡಿಯೋ ಕಾಲ್ ಮಾಡಿ ತೋರಿಸ್ಲಿ ಮನೋಜ್ ನಾನು ಎಂದು ಸಿಕ್ಕಾಪಟ್ಟೆ ಕೋಪ ಮಾಡಿಕೊಳ್ಳುತ್ತಾಳೆ. ಮನೋಜ್, ಅಯ್ಯೋ ಇವಳೇನು ಹಿಡೀ ರಾಕ್ಷಸಿ ಥರ ಆಡ್ತಿದ್ದಾಳಲ್ಲ, ಇವಳು ಯಾಕೆ ಹಿಂಗಾಡ್ತಾಳೆ ಚಾಮುಂಡೇಶ್ವರಿ ಥರ ಅಂತ ತಲೆ ಕೆರೆದುಕೊಂಡು ಅವನ ಪಾಡಿಗೆ ಹೋಗಿ ಮಲಗಿಕೊಳ್ಳುತ್ತಾನೆ. ಮಲಗಿಕೊಂಡ ತಕ್ಷಣ ರೋಹಿಣಿ, ನೋಡು ಮನೋಜ್, ಸುಮ್ಮನೆ ಮಲಕೋ, ನನಗೆ ಕೋಪ ಬರಿಸಬೇಡ, ತಿರುಗಿ ಕೋಪ ಬಂತು ಅಂದ್ರೆ ನನಗೆ ಸರಿ ಇರಲ್ಲ ಮನೋಜ್, ಸುಮ್ಮನೆ ಮಲಕೋ ಎಂದಾಗ, ಯಾಕೆ ರೋಹಿಣಿ ಹೀಗೆ ಆಡ್ತಾ ಇದ್ದೀಯಾ, ನನ್ನ ಮೇಲೆ ಯಾಕೆ ಹೀಗೆ ಆಡ್ತಾ ಇದ್ದೀಯಾ ಎಂದು ಮನೋಜ್ ಹೇಳುತ್ತಿರುತ್ತಾನೆ. ನನಗೆ ಕೋಪ ಬಂದರೆ ತಿರುಗಿ ಸರಿ ಇರಲ್ಲ, ಸುಮ್ಮನೆ ಮಲಗಿಕೊಂಡರೆ ಸರಿ ಎಂದಾಗ, ಆಯ್ತು ಮಲ್ಕೊಳ್ತೀನಿ, ಗುಡ್ ನೈಟ್ ಎನ್ನುತ್ತಾನೆ. ನೀನೇನು ಗುಡ್ ನೈಟ್ ಬೇಡ ಏನು ಬೇಡ, ಸುಮ್ಮನೆ ಮಲಕೋ ನೋಡು ಎಂದು ಕೋಪ ಮಾಡಿಕೊಳ್ಳುತ್ತಾ ಇರುತ್ತಾಳೆ. ಸೂರ್ಯನ ಅಸಮಾಧಾನ ಮತ್ತು ಶ್ರುತಿಯಪ್ಪ ಅಮ್ಮನ ಯೋಜನೆ. ಇಲ್ಲಿ ಒಂದು ಕಡೆ ಸೂರ್ಯಪಾಪ ಎರಡು ತಲೆ ದಿಂಬು ತಗೊಂಡು, ಚಾಪೆ ತಗೊಂಡು ಈ ಕಡೆ ಬಂದಿರುತ್ತಾನೆ. ಬಂದು ಪ್ಯಾಸೇಜ್ನಲ್ಲಿ ಮಲಗಿಕೊಳ್ಳೋಣ ಅಂತ ಹೇಳಿ ಹಾಸಿಗೆ ಹಾಸಬೇಕಾದಾಗ ಆ ಚಾಪೆನ ಕಿತ್ತುಕೊಳ್ಳಲು ಹೋಗುತ್ತಾಳೆ ಮೀನಾ. ಆಮೇಲೆ ತಲೆದಿಂಬನ್ನೂ ಕಿತ್ತುಕೊಳ್ಳಲು ಹೋಗುತ್ತಾರೆ. ಹಾಸಿಗೆಯನ್ನೆಲ್ಲ ಕಿತ್ತುಕೊಳ್ಳಲು ಹೋಗುತ್ತಾರೆ. ಅವನು ತಡೆಯೋಕೆ ಹೋಗುತ್ತಾನೆ. ಅವನಿಗೆ ಕೋಪ ಬಂದಿರುತ್ತದೆ. ಯಾಕೆಂದರೆ ಸೂರ್ಯ ಇವರೇ ಬೇರೆ ಹೇಳಿರುತ್ತಾರಲ್ವಾ, ನೀನು ಇಲ್ಲೇ ಮಲಕೋ, ನಾವು ಹೋಗ್ತೀವಿ ಅಂತ.
ಅದಕ್ಕೆ ಸಿಟ್ಟು ಬಂದಿರುತ್ತದೆ. ಸಿಟ್ಟು ಬಂದಾಗ, ರೀ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಇಲ್ಲಿ ಮೇಲೆ ಆಕಾಶಗಳನ್ನೆಲ್ಲ ನೋಡ್ಕೊಂಡು ಮಲಗಬಹುದು, ಈ ಗಾಳಿಯೆಲ್ಲ ಕುಡಿದುಕೊಂಡು. ಆದರೆ ನಾವು ಅಲ್ಲಿ ಒಳಗಡೆ ಮಲಗಿದ್ರೆ ಇದೆಲ್ಲ ನೋಡೋಕೆ ಆಗುತ್ತಾರೀ ಎಂದು ಹೇಳುತ್ತಾಳೆ. ಹೂಂ ಬಿಡಮ್ಮ, ನೀನು ಯಾವಾಗಲೂ ಬೇರೆಯವರಿಗೆ ಸಪೋರ್ಟ್ ಮಾಡ್ತಾ ಇರು ಅಲ್ವಾ ಕಣೆ. ನಾನು ಕಷ್ಟಪಟ್ಟು ಮಂಚನ ತಂದು ಹಾಕಿದಾಗ ಅಲ್ಲಿ ಶಾಂತಿ ಏನಂತಲ ಅವತ್ತು, ಇಲ್ಲಿ ಜಾಗ ಇಲ್ಲ, ಮಂಚ ಏನಕ್ಕೆ ತಂದೆ ಅಂತ ಅಂದ್ಲು. ಇವಾಗ ನಾನು ತಂದಿರೋ ಮಂಚದಲ್ಲಿ ನಾನೇ ಮಲಗಿಕೊಳ್ಳೋಕೆ ಅಧಿಕಾರ ಇಲ್ವಾ? ಆದರೆ ಬೇರೆಯವರಿಗೆ ಮಲಗೋಕೆ ಹೇಳ್ತಾಳೆ. ನನಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಯಾವಾಗಲೂ ನಮ್ಮ ಬುಡಕ್ಕೆ ಬರ್ತಾ ಇರುತ್ತೆ ಪ್ರತಿಯೊಂದೂ ವಿಷಯನೂ. ಯಾವಾಗಲೂ ನಮ್ಮಿಬ್ಬರನ್ನೇ ಡಿಪೆಂಡ್ ಮಾಡ್ತಾರಲ್ಲ, ಯಾಕೆ ಈ ಮನೆಯಲ್ಲಿ ನಮಗೇನು ಗೌರವನೇ ಇಲ್ವಾ, ಮನೆಯಲ್ಲಿ ಬೆಲೆನೇ ಇಲ್ವಾ ಎಂದು ಹೇಳಿದಾಗ, ರೀ ಹಂಗೇನೂ ಇಲ್ಲ ರೀ, ಸುಮ್ಮನೆ ಮಲಗೋಳಿ ನೀವು, ಸುಮ್ಮನೆ ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ ಎಂದಾಗ, ನೀನು ಯಾವಾಗಲೂ ಅವರ ಸಪೋರ್ಟ್ ಮಾಡ್ತಾ ಇರ್ತೀಯಲ್ಲ ಮೀನಾ, ಯಾಕೆ ಈ ರೀತಿ ಎಲ್ಲ ಮಾಡ್ತೀಯಾ ನೀನು ಎನ್ನುತ್ತಾನೆ. ಹಂಗಂದಾಗ, ರೀ ಸುಮ್ಮನೆ ಮಲಗೋಳಿ, ಸಮಾಧಾನದಲ್ಲಿದ್ದೆ ನಾನು, ಬೆಳಗ್ಗೆಯಿಂದ ತುಂಬಾ ಕೆಲಸ ಮಾಡಿದ್ದೀನಿ ರೀ, ನನಗೆ ತುಂಬಾ ಸುಸ್ತ ಆಗ್ತಿದೆ ಎಂದಾಗ, ಓಹೋ, ನನಗೇನು ಸುಸ್ತಾಗಿಲ್ವಾ ಮೀನಾ ಎಂದು ಕೈ ಹಾಕಿಕೊಳ್ಳುತ್ತಾನೆ. ಕೈ ಹಾಕಿಕೊಂಡ್ರಿ, ನೀವು ತಮಾಷೆ ಮಾಡಿದ್ದು ಸಾಕು, ನನಗೆ ತುಂಬಾ ಸುಸ್ತ ಆಗ್ತಿದೆ, ನಾನು ಮಲ್ಕೋಬೇಕಪ್ಪ ಎಂದು ಹೇಳುತ್ತಾನೆ. ಹಂಗಂದಾಗ, ಅಲ್ಲ ಕಣೆ, ನಿನಗೆ ಬೇಜಾರ ಆಗ್ತಿಲ್ವಾ ಈ ರೀತಿ ಎಲ್ಲ ಮಾಡಿದಾಗ ಮನೆಯಲ್ಲಿ ಎಂದು ಸೂರ್ಯ ಹೇಳುತ್ತಾನೆ. ಯಾಕ್ರೀ ಬೇಜಾರು ಮಾಡ್ಕೋಬೇಕು, ಸುಮ್ಮನೆ ಬೇಜಾರು ಮಾಡ್ಕೋಬೇಡಿ. ಅತ್ತೆ ಪಾಪ ರವಿಗೆ ಏನೋ ಸಣ್ಣ ಮಗ ಅಂತ ಹೇಳಿದ್ದಾರೆ, ಮಲ್ಕೊಳ್ತಾರೆ ಅಂತ ಮಲ್ಕೊಳ್ಳಿ ಬಿಡ್ರಿ, ಯಾಕೆ ಬೇಜಾರು ಮಾಡ್ಕೊಳ್ತೀರಾ ಎಂದು ಮೀನಾ ಹೇಳುತ್ತಾಳೆ. ಹಾಗೆ ಹೇಳಿದ ತಕ್ಷಣ ಅವನು ಕೂಡ ಮಲಗಿಕೊಳ್ಳುತ್ತಾನೆ. ಮಲಗಿಕೊಂಡ ತಕ್ಷಣ ಆದರೆ ಇಲ್ಲಿ ಮಾತ್ರ ಶ್ರುತಿ, ಅಪ್ಪ ಎಸಿ ಎಷ್ಟು ಇಡಬೇಕಪ್ಪ ಅಂತ ಎಸಿ ಸೆಟ್ ಎಲ್ಲ ಇಟ್ಟುಬಿಟ್ಟು, ಅಪ್ಪ ನೀವು ಮಲ್ಕೊಳ್ಳಿ, ನಾನು ಹೊರಗಡೆ ಹೋಗಿ ನಾನು ರವಿ ಜೊತೆಗೆ ಮಲ್ಕೊಳ್ತೀನಿ ಎಂದು ಹೇಳುತ್ತಾಳೆ. ಸರಿ ಅಮ್ಮ ಆಯ್ತು ಎಂದು ಹೇಳುತ್ತಾನೆ ಅವರಪ್ಪ. ಆದರೆ ಅವರ ಅಪ್ಪ ಅಮ್ಮ ಇಬ್ಬರೂ ಪ್ಲಾನ್ ಮಾಡುತ್ತಾ ಇರುತ್ತಾರೆ. ರೀ, ಇವತ್ತಿನ ಚಾಪ್ಟರ್ ಮುಗೀತು. ನಾಳೆ ಏನು ಮಾಡಬೇಕು ಗೊತ್ತಾ? ನಾವಿಬ್ಬರೂ ಹೇಗಾದರೂ ಮಾಡಿ ಈ ಮನೆಯಲ್ಲಿ ನಾವು ಜಗಳನ ತಂದಿಡಬೇಕು. ಜಗಳನ ತಂದಿಟ್ಟಾಗ ಶ್ರುತಿಗೆ ಕೋಪ ಬರುತ್ತೆ. ನಮ್ಮನ್ನು ಅವಮರ್ಯಾದೆ ಮಾಡೋದು ಅಪ್ಪ ಅಮ್ಮನಿಗೆ ಅವಳಿಗೆ ಇಷ್ಟ ಆಗಲ್ಲ. ಅವಾಗ ನಮ್ಮ ಸಪೋರ್ಟ್ ಆಗಿ ಮಾತಾಡ್ತಾಳೆ. ರವಿ ಅವರ ಅಣ್ಣನಿಗೆ ಅವಮರ್ಯಾದೆ ಆಗೋದು ಸೂರ್ಯನಿಗೆ ಇಷ್ಟ ಆಗಲ್ಲ. ಅವನು ಅವರ ಅಣ್ಣನ ಸಪೋರ್ಟ್ ಮಾತಾಡ್ತಾನೆ. ಅವಾಗ ನಾವು ಆರಾಮಾಗಿ ನನ್ನ ಮಗಳನ್ನು ಕರೆದುಕೊಂಡು ನಮ್ಮ ಮನೆಗೆ ಹೋಗಬಹುದಲ್ಲ ಎಂದು ಪ್ಲಾನ್ ಮಾಡುತ್ತಾರೆ ಇಬ್ಬರೂ ಕೂಡ. ಇದು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗುತ್ತೇನೆ. ಅಲ್ಲಿವರೆಗೂ thank you.